ಮೊನ್ನೆ ಒಬ್ಬರು ಸೇವಾ ಪ್ರತಿನಿಧಿ, ನೀವು ನೋಡಿರ್ಬೋದು, ವಿಡಿಯೋ ಎಲ್ಲ ಬಂದಿದೆ, ಯೂಟ್ಯೂಬಲ್ಲಿ ವೈರಲ್ ಆಗಿತ್ತದು. ಅವರು ಹೇಳ್ತಾ ಇದ್ದಾರೆ, ದೇಶದ ಪ್ರಧಾನಮಂತ್ರಿ, ದೇಶದ ಹಣಕಾಸು ಸಚಿವೆ ಅಂದರೆ ಪ್ರ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹೇಳಿದಾಗಿದ್ದಾರೆ. ಮತ್ತು ಇಡೀ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವರ ಕೈಯೊಳಗಿದೆ. ಹಾಗಿರುವಾಗ ಅವರನ್ನು ಎದುರಾಕೊಂಡು ಹಣ ಕಟ್ಟದೆ ಎಷ್ಟು ದಿನ ನೀವು ಇರ್ಬೋದು, ಸಾಧ್ಯನಾ, ಅದೆಲ್ಲ ಆಗುದಿಲ್ಲ ಅಂತ ಒಂದು ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ.
ಅವ್ರ ಹಣಕಾಸು ಮಂತ್ರಿ ಮೋದಿನೇ ಅವ್ರ ಕಡೆಗೆ ಇರಾಕರನ್ನ ಅವ್ರನ್ನ ಏನು ಮಾಡಕ್ ಆಗಲ್ಲ ಸವಿತಾ, ಅಷ್ಟು ಸುಲಭ.
ಜೊತೆಗೆ ಅವರು ಹೇಳ್ತಾ ಇದ್ದಾರೆ, ಸೌಜನ್ಯ ಕೇಸು ನೋಡಿ, ಅದರ ಅವರ ತಮ್ಮನ ಮಗ ಮಾಡಿದ್ದಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನಾದರೂ ಮಾಡಲಿಕ್ಕೆ ಆಯ್ತಾ?
ಸೌಜನ್ಯ ಕೇಸಿಗೆ ಎಷ್ಟು ಸಲ ಜೈಲಿಗೆ ಹಾಕಕ್ ಅವ್ರ ತಮ್ಮನ್ ಮಗನ ಮಾಡಿದನ, ಅವ್ರ ತಮ್ಮನ್ ಮಗನ ಮಾಡಿದನ ಅಂತ ಒಂದ್ ದಿನ ಜೈಲಿಗೆ ಕಳ್ಸಿದಂತ ನೋಡಿ ಲಾಸ್ಟ್ ಅವ್ರ ಕೈಲಿ.
ಅವರನ್ನು ಒಂದಿನಾದ್ರೂ ಕೋರ್ಟಿಗೆ ಎಳೆದು ತರಲಿಕ್ಕೆ ಆಯ್ತಾ, ಜೈಲಿಗೆ ಎಳೆದು ತರಲಿಕ್ಕೆ ಆಯ್ತಾ? ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಅವರ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಒಬ್ಬ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ನೋಡಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಬ್ಲಾಕ್ ಮಾಡ್ತೇವೆ, ರೇಷನ್ ಕಾರ್ಡಲ್ಲಿ ಯಾವುದೇ ನಿಮಗೆ ವಸ್ತುಗಳು ಸಿಗದಂತೆ, ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸಬೇಕು ಸಂಘದ ಸದಸ್ಯರು. ಯಾಕೆ ಅಂತ ಹೇಳಿದರೆ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಂತ ಹೇಳೋದು ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಆ ಒಂದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರ್ಕಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಪವರ್ ಕೊಟ್ಟಿದೆಯಾ ಅಂತ ಯೋಚಿಸಬೇಕು. ಒಂದು ವೇಳೆ ಹೌದು ಅಂತಾದರೆ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬರಬೇಕು. S K D R D P ಸಂಸ್ಥೆಯ ಯಾರು ಸಾಲ ಕಟ್ಟಲಿಲ್ಲ ಅವರದ್ದು ಆಧಾರ್ ಮತ್ತು ರೇಷನ್ ಕಾರ್ಡ್ ತಡೆ ಹಿಡಿಲಿಕ್ಕೆ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಇಲ್ಲಾಂತಾದರೆ ಸರ್ಕಾರ ನಡೆಸ್ತಾ ಇರುವುದು S K D R D P ಸಂಸ್ಥೆಯ ಅನ್ನೋದನ್ನು ಕೂಡ ಹೇಳಬೇಕು. ಈ ನಮಸ್ಕಾರ. ತುಂಬ ದಿನದ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರಸ್ತುತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಚಾರದಲ್ಲಿ ನಡೆಯುತ್ತಿರುವಂಥ ಕೆಲವೊಂದು ಬೆಳವಣಿಗೆ ಮತ್ತು ವಿದ್ಯಮಾನಗಳನ್ನು ನೋಡುವಾಗ ಒಂದು ಸ್ವಲ್ಪ ಮಾಹಿತಿಯ ಅವಶ್ಯಕತೆ ಇದೆ, ಕೊಡಬೇಕು ಅಂತ ಅನಿಸ್ತು. ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಜನರು ಜಾಗೃತರಾಗಿದ್ದಾರೆ, ಎಲ್ಲ ಕಡೆಯಲ್ಲಿ ಕೂಡ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ದಾಖಲೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಕೂಡ ಜನರು ಅರ್ಥ ಮಾಡಿಕೊಂಡಿದ್ದಾರೆ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದೆ S K D R D P ಅಂತ ಪ್ರತಿಯೊಬ್ಬರಿಗೂ ಮನವರಿಕೆ ಆಗಿದೆ. ಇದಕ್ಕೆಲ್ಲ ಕಾರಣ ಯೂಟ್ಯೂಬ್ಗಳಲ್ಲಿ ಬರುವಂಥ ಮಾಹಿತಿಗಳು, ಅಂದರೆ ಸದಸ್ಯರೇ ಬಿಚ್ಚಿಟ್ಟಂಥ ಕೆಲವೊಂದು ಸತ್ಯಗಳು. ಇದರಿಂದ ಜನರು ಸಾಕಷ್ಟು ಅರ್ಥ ತಿಳ್ಕೊಂಡಿದ್ದಾರೆ ಮತ್ತು ಅವರವರೇ ಮಾತಾಡಿಕೊಂಡು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿಕೊಂಡಿದ್ದಾರೆ. ಒಂದು ಉತ್ತಮವಾದ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳು ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಯಾಮಾರಿಸುವಂಥ ಪ್ರಯತ್ನ ಮತ್ತು ಜನರನ್ನು ಪುನಃ ಮರುಪಾವತಿ ಮಾಡಿಸಿಕೊಳ್ಳುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರೆಲ್ಲ ರೀತಿಯ ಅಸ್ತ್ರಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಪುಸಲಾಯಿಸುವಂಥ ಕೆಲಸ, ಸಂಘದ ಸದಸ್ಯರನ್ನು ಎತ್ತಿಕಟ್ಟುವಂಥ ಕೆಲಸ, ಹೆದರಿಸುವಂಥ ಕೆಲಸ, ಬೆದರಿಸುವಂಥ ಕೆಲಸ, ಧಾರ್ಮಿಕ ಭಯೋತ್ಪಾದನೆ ಮಾಡುವಂಥ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ನಿರಂತರವಾಗಿ ನಡೀತಾ ಇದೆ. ಅಂದರೆ ಅವರಿಗೆ ಅಲ್ಲಿ ಸ್ಯಾಲರಿ ಮತ್ತು ಏನು ಸಿಗಬೇಕು ಸೌಲಭ್ಯ ಅದ ಅದನ್ನೆಲ್ಲ ಅಲ್ಲಿ ತಡೆ ಹಿಡಿತಾರೆ. ನೀವು ಮರುಪಾವತಿ ಮಾಡಿಸಿಕೊಳ್ಳಿ, ಕೊಟ್ಟ ಸಾಲ ಎಲ್ಲ ವಾಪಸ್ಸು ಪಡ್ಕೊಳ್ಬೇಕು, ಇಲ್ಲಾಂದರೆ ನಿಮಗೆ ಕೊಡುವಂಥ ಸಾಲ, ನಿಮ್ಮ ನಿಮಗೆ ಕೊಡುವಂಥ ಸಂಬಳ ಸೌಲಭ್ಯ ಎಲ್ಲವನ್ನು ಕೂಡ ನಾವು ತಡೆ ಹಿಡಿತೇವೆ ಅಂತ ಅಲ್ಲಿ ಪ್ರೆಷರ್ ಉಂಟು ಅವರಿಗೆ. ಹಾಗಾಗಿ ಅವರು ಪಾಪ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಬಳಿಗೆ ಬಂದು, ಸದಸ್ಯರ ಬಳಿಗೆ ಬಂದು ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಏನು ಅಂತ ಹೇಳಿದರೆ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ಬ್ಲಾಕ್ ಮಾಡ್ತೇವೆ, ರೇಷನ್ ಕಾರ್ಡಲ್ಲಿ ಯಾವುದೇ ನಿಮಗೆ ವಸ್ತುಗಳು ಸಿಗದಂತೆ, ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸಬೇಕು ಸಂಘದ ಸದಸ್ಯರು. ಯಾಕೆ ಅಂತ ಹೇಳಿದರೆ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಂತ ಹೇಳೋದು ಅದು ಸರಕಾರಕ್ಕೆ ಸಂಬಂಧಪಟ್ಟಂಥ ವಿಷಯ. ಆ ಒಂದು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸರಕಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಪವರ್ ಕೊಟ್ಟಿದೆಯಾ ಅಂತ ಯೋಚಿಸಬೇಕು. ಒಂದು ವೇಳೆ ಹೌದು ಅಂತಾದರೆ ಸರಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬರಬೇಕು. ನೋಡಿ, ಈ ಥರ ನಾ S K D R D P ಸಂಸ್ಥೆಯ ಯಾರು ಸಾಲ ಕಟ್ಟಲಿಲ್ಲ ಅವರದ್ದು ಆಧಾರ್ ಮತ್ತು ರೇಷನ್ ಕಾರ್ಡ್ ತಡೆ ಹಿಡಿಲಿಕ್ಕೆ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು. ಇಲ್ಲಾಂತಾದರೆ ಸರ್ಕಾರ ನಡೆಸ್ತಾ ಇರುವುದು S K D R D P ಸಂಸ್ಥೆಯ ಅನ್ನೋದನ್ನು ಕೂಡ ಹೇಳಬೇಕು. ಈ ರೀತಿ ಹೆದರಿಸ್ತಾ ಇದ್ದಾರೆ, ಇದು ಹೇಗೆ ಸಾಧ್ಯ? ಇಂಥ ಒಂದು ಭಯ ಹುಟ್ಟಿಸುವಂಥ ಕೆಲಸ. ಮತ್ತು ಕೆಲವೊಂದು ಕಡೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ, ನಿಮಗೆ ಇನ್ನು ಮುಂದೆ ಎಲ್ಲಿಯೂ ಸಾಲ ಸಿಗುವುದಿಲ್ಲ ಅನ್ನುವಂಥ ಭಯ ಹುಟ್ಟಿಸುವಂಥ ಕೆಲಸ. ಇದು ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಸಿಬಿಲ್ ಸ್ಕೋರ್ ಹೇಗೆ ಬರ್ತದೆ? ಪರ್ಸನಲ್ ಆಗಿ ನೀವು ಲೋನ್ ತೆಗೆದಾಗ ಬರ್ತದೆ. ಇಲ್ಲಿ ನೀವು ಯಾವುದೇ ಪರ್ಸನಲ್ ಲೋನ್ ಅಲ್ಲ ತೆಗೆದದ್ದು, ನೀವು ಗುಂಪಿನ ಸಾಲ ತೆಗೆದದ್ದು. ಅದು ಕೂಡ ನಿಮ್ಮ ಅಲ್ಲಿ ಪಾಸ್ ಪುಸ್ತಕ ಇಲ್ಲ, ನಿಮ್ಮ ಡಾಕ್ಯುಮೆಂಟುಗಳಿಲ್ಲ, ಅಲ್ಲಿ ಸಂಘದ ಇರುವುದು. ಅದು ಕೂಡ ಸಂಘದ ಪಾಸ್ಬುಕ್ ಕೂಡ ಕೊಡಲಿಲ್ಲ ಅವರು, ಸಂಘದ ಅಕೌಂಟ್ ಕೂಡ ಇಲ್ಲ ಅಂತ ಬ್ಯಾಂಕ್ನವರು ಹೇಳ್ತಾರೆ. ಅಲ್ಲಿರುವುದು ಸಂಸ್ಥೆಯ ಸಿ ಸಿ ಖಾತೆ ಅಂತ ಆಗಿರುವಾಗ ಅದು ಕೂಡ ಸಾಧ್ಯ ಇಲ್ಲ. ಇದೆಲ್ಲವನ್ನು ಸ S K D R D P ಸಂಸ್ಥೆಯವರು ಬ್ಯಾಂಕಿನ ಜೊತೆ ಶಾಮೀಲಾಗಿ ಬ್ಯಾಂಕಿನವರಿಗೆ ಏನೋ ಆಮಿಷ ಒಡ್ಡಿ ಅವರಿಂದ ಇಳಿಸ್ತಾ ಇದ್ದಾರೆ. ಒಂದು ವೇಳೆ ಎಲ್ಲಿಯಾದರೂ ಇಂಥದ್ದು ಕಂಡು ಬಂದರೆ, ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ ಅಂತ ಹೇಳಿದರೆ ನೀವು ರೈಟಿಂಗಲ್ಲಿ ಕೊಡಿ ಅಂತ ಹೇಳಿ ಬ್ಯಾಂಕಲ್ಲಿ, ನಮಗೆ ಯಾವ ಸಾಲಕ್ಕೆ ಇದು ಈ ರೀತಿ ಸಿಬಿಲ್ ಸ್ಕೋರ್ ಕಡಿಮೆ ಆಗಿದೆ ಅಂತ ನಮಗೆ ರೈಟಿಂಗಲ್ಲಿ ನೀವು ಬರೆದು ಕೊಡಬೇಕು, ಖಾತೆ ಸಂಖ್ಯೆ ಎಲ್ಲವನ್ನು ನೀವು ಅದರಲ್ಲಿ ನಮೂದಿಸಬೇಕು ಅಂತ ಹೇಳಿ. ಆಗ ತನ್ನಷ್ಟಕ್ಕೆ ಅದರ ಬಣ್ಣ ಬಯಲಾಗ್ತದೆ. ಯಾವುದೇ ರೀತಿಯಲ್ಲಿ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಇನ್ನೊಂದು ಥರದ ಹೆದರಿಕೆ. ಮತ್ತೊಂದು, ಈಗ ಪ್ರತಿ ಮನೆಗೆ ಬಂದು ಆಧಾರ್ ಕಾರ್ಡ್ ತಕ್ಕೊಂಡು ಪಾನ್ ಕಾರ್ಡ್ ತಕ್ಕೊಂಡು ಏನೋ ಒಂದು ಫಾರ್ಮ್ ತಂದು ಸಹಿ ಹಾಕಿಸಿಕೊಳ್ತಾ ಇದ್ದಾರೆ. ಇದಕ್ಕೆ ನೀವು ಯಾವತ್ತೂ ಬಲಿಯಾಗಬೇಡಿ. ಯಾಕೆಂತ ಹೇಳಿದ್ರೆ ನಿಮ್ಮ ದಾಖಲೆ ಕೊಡುವಾಗ ಮತ್ತು ಸಹಿ ಹಾಕುವಾಗ ಯಾವ ಕಾರಣಕ್ಕೆ ಅಂತ ತಿಳ್ಕೊಳ್ಳಿ ಮತ್ತು ಓದಿ, ಅದರಲ್ಲಿ ಏನು ವಿಷಯ ಬರೆದಿದ್ದಾರೆ ಅಂತ ಓದಿ. ಓದಲಿಕ್ಕೆ ಬರದಿದ್ದರೆ ಸಹಿ ಹಾಕಬೇಡಿ, ಓದಿಸಿ. ಓದ್ ಯಾರಿಗೆ ಓದಲಿಕ್ಕೆ ಬರ್ತದೆ ಅವರ ಹತ್ರ ಓದಿಸಿ. ಮತ್ತು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಸಹಿ ಹಾಕಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಸಂಸ್ಥೆ ಸರಿಯಾಗಿದೆ, ನಮ್ಗೆ ಯಾವುದೇ ಮೋಸ ಆಗಲಿಲ್ಲ, ನಾವು ಎಲ್ಲ ಹಣವನ್ನು ಮರುಪಾವತಿ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅಂತ ಬರೆದು ತಂದು ಕೂಡ ನಿಮ್ಮ ಹತ್ರ ಸಹಿ ಹಾಕಿಸ್ಕೊಳ್ತಾರೆ ಅವರು. ಆ ರೀತಿಯ ಹುನ್ನಾರ ಕೂಡ ನಡೆಸ್ತಾ ಇದ್ದಾರೆ. ಯಾವತ್ತೂ ಯಾವುದಕ್ಕೂ ಸಹಿ ಹಾಕಬೇಡಿ. ಇಂಥ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಬಲಿಯಾಗಬೇಡಿ. ಮತ್ತೊಂದು, ಈಗ ಎಲ್ಲ ಕಡೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕಂತು ಬಾಕಿಯನ್ನು ಜೀರೋ ಮಾಡಿ ರೀಸೆಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಂಘಗಳನ್ನು ರೀಸೆಟ್ ಮಾಡ್ತಾ ಇದ್ದೇವೆ, ನಿಮಗೆ ಹೊಸತಾಗಿ ಸಾಲ ಕೊಡ್ತಿದ್ದೇವೆ ಅಂತ ರೀಸೆಟ್ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅದರ ನಿಜವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಮ್ಮ ಬಡ್ಡಿಯ ದರವನ್ನು ಹೆಚ್ಚಿ ಹೆಚ್ಚು ಮಾಡುವಂಥದ್ದು. ಅಂದರೆ ಬಡ್ಡಿ ದರ ಹೆಚ್ಚು ಮಾಡ್ತೇವೆ ಅಂತ ಹೇಳಿದ್ರೆ ಜನರು ಪ್ರಶ್ನೆ ಕೇಳ್ತಾರೆ ಅಂತ, ವಿರೋಧಿಸ್ತಾರೆ ಅಂತ ಇವರು ಜೀರೋ ಮಾಡಿ, ಕಂತು ಬಾಕಿಯನ್ನು ಜೀರೋ ಮಾಡಿ ಹೊಸ ಸಾಲ ಕೊಟ್ಟು ಅದಕ್ಕೆ ಹೆಚ್ಚು ಬಡ್ಡಿಯನ್ನು ವಿಧಿಸಿ ಆಮೇಲೆ ನಿಮಗೆ ಪ್ರಶ್ನೆ ಮಾಡದ ರೀತಿಗೆ ತಂದು ನಿಲ್ಲಿಸ್ತಾರೆ. ಅದೊಂದು ಕೆಲಸ ಕೂಡ ಈಗ ಎಲ್ಲ ಕಡೆಯಲ್ಲಿ ಆಗ್ತಾ ಇದೆ. ರೀಸೆಟ್ ಮಾಡ್ತಾ ಇದ್ದೇವೆ, ಹೊಸ ಸಾಲ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇನ್ನಷ್ಟು ಹೊರೆಯನ್ನು ಹೊರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಜಾಗೃತರಾಗಬೇಕು. ಇದೆಲ್ಲ ಹೊಸ ಹೊಸ ರೀತಿಯ ಹುನ್ನಾರಗಳು. ಮತ್ತೆ ಈಗ ಕೆಲವು ಕಡೆ ಮೊನ್ನೆ ನಮಗೆ ಬಳ್ಳಾರಿ ಕಡೆಯಿಂದ ಒಂದು ಕರೆ ಬಂದಿತ್ತು. ಅವರದ್ದು ಎಲ್ಲ ಅಕೌಂಟ್ಗಳು, ಪರ್ಸನಲ್ ಅಕೌಂಟು, ಸಂಘದ ಅಕೌಂಟ್ ಅಲ್ಲ, ಪರ್ಸನಲ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅನ್ನುವ ಮಾಹಿತಿ. ಇದು ಹೇಗೆ ಸಾಧ್ಯ? ಇದು ಯಾಕೆ ಬ್ಯಾಂಕಿನವರು S K D R D P ಸಂಸ್ಥೆಯವರ ಏನು ನಿರ್ದೇಶನದಂತೆ ನಡ್ಕೊಳ್ತಿದ್ದಾರೆ? ಆರ್ ಬಿ ಐಯ ಒಂದು ನಿರ್ದೇಶನದಂತೆ ನಡೀತಿರ್ಬೇ ಇರುವ ಬ್ಯಾಂಕಿನ ಒಂದು ವ್ಯವಸ್ಥೆ S K D R D P ಸಂಸ್ಥೆಯವರ ಕೈಯೊಳಗೆ ಹೇಗೆ, ಯಾವ ರೀತಿ ಬಂತು? ಈ ಒಂದು ವಿಚಾರಕ್ಕೆ ಪ್ರತಿಯೊಬ್ಬರು ಪ್ರಶ್ನೆ ಕೇಳಬೇಕು. ಇದು ಹೇಗೆ ಸಾಧ್ಯ? ನಮ್ಮ ಪರ್ಸನಲ್ ಅಕೌಂಟ್ ಬ್ಲಾಕ್ ಮಾಡಲಿಕ್ಕೆ ಅಧಿಕಾರ ನಿಮ್ಗೆ ಯಾರು ಕೊಟ್ಟರು ಅಂತ ಬ್ಯಾಂಕಲ್ಲಿ ಕೇಳಿ ಅವರಿಗೊಂದು ಪತ್ರ ಬರೆಯಿರಿ ಬ್ಯಾಂಕಿಗೆ, ನೋಡಿ ಈ ಥರ ಸಮಸ್ಯೆ ಮಾಡಿದ್ದೀರಿ, ಇದಕ್ಕೆ ಕಾರಣ ಏನು ಅಂತ. ಅದಕ್ಕೆ ಅವರು ರೈಟಿಂಗಲ್ಲಿ ನಿಮಗೆ ಕೊಡಬೇಕು ಉತ್ತರ. ಒಂದು ವೇಳೆ ಕೊಡದಿದ್ದರೆ ರಿಸರ್ವ್ ಬ್ಯಾಂಕಿನ ಓಂಬಡ್ಸ್ಮ್ಯಾನಿಗೆ ನೀವು ಕಂಪ್ಲೇಂಟ್ ಮಾಡಬೇಕು, ಈ ಥರ ನಮಗೆ ಸಮಸ್ಯೆ ಮಾಡಿದ್ದಾರೆ ಅಂತ. ಎಲ್ಲಿಯೂ ಕೂಡ ಈ ರೀತಿಯ ಆಗಬಾರ್ದು. ಯಾಕೆಂತ ಹೇಳಿದ್ರೆ ಇದು ದಬ್ಬಾಳಿಕೆ, ಹಿಟ್ಲರ್ ಆಡಳಿತಕ್ಕಿಂತ ಕಡೆ ಆಗಿದೆ. ಈ ಥರ ಒಂದು ಎಲ್ಲ ವ್ಯವಸ್ಥೆಯನ್ನು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಂದರೆ ತಮ್ಮ ಸಾಲ ಮರುಪಾವತಿಗೋಸ್ಕರ ಬ್ಯಾಂಕಿನವರನ್ನು, ಪೊಲೀಸ್ ವ್ಯವಸ್ಥೆಯನ್ನು, ಎಲ್ಲರನ್ನು ಕೂಡ ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜನರು ಜಾಗೃತರಾಗಬೇಕು. ಪ್ರಶ್ನೆ ಕೇಳುವುದನ್ನು ಕಲಿಯಿರಿ. ಎಲ್ಲ ಕಡೆಯಲ್ಲಿ ಕೂಡ ತಪ್ಪು ನಡೆದಾಗ, ಅನ್ಯಾಯ ನಡೆದಾಗ ಪ್ರಶ್ನೆ ಕೇಳುವುದನ್ನು ನೀವು ಕಲಿಬೇಕು. ಬ್ಯಾಂಕಲ್ಲಿ ಕೂಡ ಅಂಥ ಸಮಸ್ಯೆ ಆದಾಗ ಕೇಳಬೇಕು. ಮತ್ತೊಂದು ವಿಷಯ, ಈಗ ಎಲ್ಲ ಕಡೆಯಲ್ಲಿ L I C L I C ಬಗ್ಗೆ ಗೊಂದಲ ಇದ್ದಿದೆ. ಎಲ್ಲರಿಗೂ ಈಗ ಗೊತ್ತಾಗಿದೆ, ಇದು ಎಲ್ ಐ ಸಿ ಸಂಸ್ಥೆಯಲ್ಲಿ ಇದರದ್ದು ಪಾಲಿಸಿ ನಂಬರ್ ಹಾಕಿದಾಗ ಇದು ಓಪನ್ ಆಗ್ತಾ ಇಲ್ಲ, ಇದು ಏನೋ ಒಂದು ಗೋಲ್ಮಾಲ್ ಇದರಲ್ಲಿ ಇದೆ ಅಂತ ಜನರಿಗೆ ಅರ್ಥ ಆಗಿದೆ. ಎಲ್ಲರೂ ಕೂಡ ಎಲ್ ಐ ಸಿ ಕಚೇರಿಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ, ಎಲ್ಲಿ ಕೂಡ ಅದು ಓಪನ್ ಆಗ್ತಾ ಇಲ್ಲ. ಎಸ್ ಬಿ ಐ ಅಂತ ಹೇಳ್ತಾರೆ, ಅಲ್ಲಿಯೂ ಕೂಡ ಸರಿಯಾದ ಮಾಹಿತಿ ಅವರಿಗೆ ಸಿಗ್ತಾ ಇಲ್ಲ. ಇದು ಕೂಡ ಒಂದು ರೀತಿಯ ಫ್ರಾಡ್. ಮತ್ತೊಂದು ವಿಷಯ ಅಂದರೆ, ಯಾವುದೇ ಕಾರಣಕ್ಕೂ ಸಾಲಕ್ಕೆ ಭದ್ರತೆಯನ್ನು ಇಟ್ಟುಕೊಳ್ಳುವಂತಿಲ್ಲ ಅಂತ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖ ಆಗಿದೆ. ಹಾಗಿರುವಾಗ ಇನ್ನೂ ಕೂಡ ಆ ಒಂದು ಸಾಲಕ್ಕೆ ಭದ್ರತೆಯಾಗಿ ಎಲ್ ಐ ಸಿ ಬಾಂಡ್ಗಳನ್ನು ಇಟ್ಟುಕೊಳ್ಳುವಂಥ ಕೆಲಸ ಆಗಿದೆ. ಇದರ ಬಗ್ಗೆ ಕೂಡ ಧ್ವನಿ ಎತ್ತಬೇಕು. ಭದ್ರತೆ ಇಟ್ಟುಕೊಳ್ಳುವಂತಿಲ್ಲ. ಅವರು ಭದ್ರತೆ ಅಂತ ಇಟ್ಟುಕೊಂಡಾಗ ಕೂಡ ನಿಮ್ಮ ಹತ್ತು ಜನರ ಸಹಿ ಹಾಕಿಸಿಕೊಂಡು ಏನು ಬರೆದಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಕಚೇರಿಯ ವ್ಯವಸ್ಥೆ ಇಲ್ಲ, ಆದ ಕಾರಣ ಯೋಜನಾ ಕಚೇರಿಗೆ ನಮ್ಮ ಬಾಂಡನ್ನು ಕೊಟ್ಟು ಕಳಿಸಿದ್ದೇವೆ, ಅಲ್ಲಿ ಏನಾದರೂ ಅದು ಮಿಸ್ ಆದರೂ ಅದಕ್ಕೆ ನಾವೇ ಜವಾಬ್ದಾರರು ಅಂತ ಎಲ್ಲ ಸದಸ್ಯರ ಹತ್ರ ಸಹಿ ತಕೊಂಡಿದ್ದಾರೆ. ಮುಂದೆ ನಿಮಗೆ ಪ್ರಶ್ನೆ ಕೇಳಲಿಕ್ಕೆ ಆಗದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ನಿಮ್ಮನ್ನು ಸಿಕ್ಕಿಸಿ ಹಾಕುವ ಪ್ರಯತ್ನಗಳಾಗಿದೆ. ಇದರ ಬಗ್ಗೆ ಕೂಡ ಪ್ರಶ್ನೆ ಕೇಳಬೇಕು ನೀವು. ಎಲ್ಲ ಕಡೆಯಲ್ಲಿ ಕೂಡ ನಿಮ್ಮನ್ನೇ ಸದಸ್ಯರನ್ನೇ ಸಿಕ್ಕಿಸಿ ಹಾಕುವಂತ ಕೆಲಸ. ಸಾಲ ಕೇಳಲಿಕ್ಕೆ ಬರುವಾಗ ಕೂಡ ಹಾಗೆ, ಎಲ್ ತಂಡದ ಪೂರ್ತಿ ಸದಸ್ಯರು ಎಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ಅವರು ಬರ್ತಾ ಇಲ್ಲ. ಅಂದ್ರೆ ಅಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ, ದಾಖಲೆ ನೀಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ ಒಂದು ಜನ, ಎರಡು ಜನ, ಮೂರು ಜನ ಸಂಘವನ್ನು ಬಿಟ್ಟಿದ್ದಾರೆ ಅಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ಹಾಕಿ ಟಾರ್ಚರ್ ಮಾಡಿ ಅವರಿಗೆ ಮರುಪಾವತಿ ಮಾಡಿಸಿಕೊಳ್ಳುವಂಥ ಕೆಲಸ ಆಗ್ತಾ ಉಂಟು. ಅಂದರೆ ನೀವು ಉಳಿದ ಸದಸ್ಯರನ್ನು ಕಟ್ಟದವರನ್ನು ಕಟ್ಟಿಸಬೇಕು, ಇಲ್ಲದಿದ್ದರೆ ನಿಮಗೆ ಸಾಲ ಕೊಡಲಿಕ್ಕೆ ಆಗುದಿಲ್ಲ, ನಿಮ್ಮ ಉಳಿತಾಯವನ್ನು ನಾವು ವಾಪಸ್ ಕೊಡುವುದಿಲ್ಲ, ನಿಮ್ಮ ಯಾವುದು ಕೂಡ ಸಿಗುವುದಿಲ್ಲ ಇನ್ನು ಮುಂದೆ ಅಂತ ಹೆದರಿಸಿ ಅವರವರೇ ಜಗಳ ಮಾಡಿಕೊಳ್ಳುವ ಹಾಗೆ ಮಾಡಿ ಅಲ್ಲಿ ಅವರ ಸಂಬಂಧಗಳನ್ನೆಲ್ಲ ಹಾಳು ಮಾಡಿ ಅವರವರು ಒಡೆದಾಡ್ಕೊಳ್ಳುವ ಹಾಗೆ ಬಡ್ದಾಡ್ಕೊಳ್ಳುವ ಹಾಗೆ ಮಾಡಿಕೊಂಡು ಇಡೀ ಸಮಾಜದಲ್ಲಿ ಗೊಂದಲವನ್ನು ಎಬ್ಬಿಸ್ತಾ ಇದ್ದಾರೆ. ಗ್ರಾಮ ಅಭಿವೃದ್ಧಿ ಮಾಡುವಂಥ ಯೋಜನೆ ಈಗ ಗ್ರಾಮ ದೋಚುವ ಮತ್ತು ಗ್ರಾಮದಲ್ಲಿ ಎಲ್ಲರನ್ನು ಕೂಡ ಒಡೆದು ಆಳುವಂಥ ನೀತಿಯನ್ನು ಮಾಡ್ತಾ ಇದೆ. ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ ಹತ್ತು ಜನ ಎಲ್ಲ ಸದಸ್ಯರು ಬಿಟ್ಟಲ್ಲಿ ಹೋಗುದಿಲ್ಲ ಇವರು. ಈ ರೀತಿ ಎಲ್ಲ ಮಾಡಿ ನೀವು ಅದರ ಬಗ್ಗೆ ಜಾಗೃತರಾಗಬೇಕು. ಯಾಕೆಂತ ಹೇಳಿದ್ರೆ ಸಂಘ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದರೆ ನೀವು ಅದೇ ಊರಲ್ಲಿ ಅದೇ ಒಂದು ಗ್ರಾಮದಲ್ಲಿ ಒಟ್ಟಾಗಿ ಅಣ್ಣ ತಮ್ಮಂದಿರಂತೆ ಅಕ್ಕ ತಂಗಿಯರಂತೆ ಮುಂದೆ ಬದುಕಬೇಕು, ಪರಸ್ಪರ ಒಗ್ಗಟ್ಟಾಗಿರ್ಬೇಕು. ನಿಮ್ಮ ಒಗ್ಗಟ್ಟನ್ನು ಒಡೆಯುವಂಥ ಕೆಲಸಕ್ಕೆ ಇಳಿದಿದ್ದಾರೆ, ನೀವು ಅದರ ಬಗ್ಗೆ ಜಾಗೃತರಾಗಬೇಕು.
ತುಂಬ ರೀತಿಯಲ್ಲಿ ಪ್ರಯತ್ನಗಳಾಗ್ತಾ ಉಂಟು, ಪುಸಲಾಯಿಸುವಂಥ ಕೆಲಸ ಆಗ್ತಾ ಉಂಟು. ಈಗ ಹೊಸತಾಗಿ ನೀವು ಒಳ್ಳೆಯವರಲ್ವಾ, ಕಟ್ಟಬೇಕಲ್ವಾ, ಸಾವಿರ ಕಟ್ಟುದಿದ್ರೆ ಐನೂರು ಕಟ್ಟಿ, ಐನೂರು ಕಟ್ಟುದಿದ್ರೆ ಇನ್ನೂರೈವತ್ತಾದರೂ ಕಟ್ಟಿ, ನಿಲ್ಲಿಸಬೇಡಿ ಅಂತ ಆ ರೀತಿಯ ಪುಸಲಾಯಿಸುವಂಥ ಕೆಲಸ ಕೂಡ ಆಗ್ತಾ ಉಂಟು. ಇದು ಯಾಕೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ದಾಖಲೆಗಳು ಸರಿಯಾಗಿದ್ದರೆ, ಕಾನೂನಾತ್ಮಕವಾಗಿ ವಸೂಲಿ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇದ್ರೆ ಈ ರೀತಿ ಪುಸಲಾಯಿಸುವಂಥ, ಎದುರಿಸುವಂಥ, ಬೆದರಿಸುವಂಥ ಕೆಲಸಗಳನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತ ಯೋಚಿಸಬೇಕು. ಮತ್ತೊಂದು ಈಗ ಮಾತುಗಳು, ಸೇವಾ ಪ್ರತಿನಿಧಿಗಳ ವಿಚಾರ ಹೇಳುವುದಾದ್ರೆ, ಮೊನ್ನೆ ಒಬ್ರು ಸೇವಾ ಪ್ರತಿನಿಧಿ, ನೀವು ನೋಡಿರ್ಬೋದು, ವಿಡಿಯೋ ಎಲ್ಲ ಬಂದಿದೆ, ಯೂಟ್ಯೂಬಲ್ಲಿ ವೈರಲ್ ಆಗಿತ್ತದು. ಅವರು ಹೇಳ್ತಾ ಇದ್ದಾರೆ, ದೇಶದ ಪ್ರಧಾನಮಂತ್ರಿ, ದೇಶದ ಹಣಕಾಸು ಸಚಿವೆ ಅಂದರೆ ಪ್ರ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹೇಳಿದಾಗಿದ್ದಾರೆ. ಮತ್ತೆ ಇಡೀ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವರ ಕೈಯೊಳಗಿದೆ. ಹಾಗಿರುವಾಗ ಅವರನ್ನು ಎದುರಾಕೊಂಡು ಹಣ ಕಟ್ಟದೆ ಎಷ್ಟು ದಿನ ನೀವು ಇರ್ಬೋದು, ಸಾಧ್ಯನಾ, ಅದೆಲ್ಲ ಆಗುದಿಲ್ಲ ಅಂತ ಒಂದು ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ಹೇಳ್ತಾ ಇದ್ದಾರೆ, ಸೌಜನ್ಯ ಕೇಸು ನೋಡಿ, ಅದರ ಅವರ ತಮ್ಮನ ಮಗ ಮಾಡಿದ್ದಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನಾದ್ರೂ ಮಾಡ್ಲಿಕ್ಕೆ ಆಯ್ತಾ, ಅವರನ್ನು ಒಂದಿನಾದ್ರೂ ಕೋರ್ಟಿಗೆ ಎಳೆದು ತರ್ಲಿಕ್ಕೆ ಆಯ್ತಾ, ಜೈಲಿಗೆ ಎಳೆದು ತರ್ಲಿಕ್ಕೆ ಆಯ್ತಾ, ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಅವರ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಒಬ್ಬ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ನೋಡಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ನಾವು ಎಲ್ಲವೂ ದಾಖಲೆ ಸರಿ ಇದೆ, ನಮ್ಮ ಎಲ್ಲ ಇದು ಕೂಡ ಕರೆಕ್ಟ್ ಇದೆ, ಪಾರದರ್ಶಕ ವ್ಯವಹಾರ, ನೀವು ಕಟ್ಟಬೇಕು, ನಾಳೆ ಕಟ್ಟಲೇಬೇಕಾದ ಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಒಪ್ಪಬೇಕು ನಾವು. ಆದರೆ ಅವರು ಎದುರಿಸುವುದೇ ಯಾವ ರೀತಿ ನೋಡಿ, ನಮ್ಮ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಈ ರೀತಿ ಎದುರಿಸ್ತಾ ಇದ್ದಾರೆ. ಜೊತೆಗೆ ಮೊನ್ನೆ ಮೊನ್ನೆ ಇನ್ನೊಬ್ರು ಹೇಳ್ತಾರಂತೆ, ನನ್ನ ಅಳಿಯ ತಹಸೀಲ್ದಾರ್, ನನ್ನ ಅಳಿಯ ಪೊಲೀಸ್, ಅವರ ಪ್ರಭಾವದಿಂದ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ ಅಂತ. ನೋಡಿ, ಸಂಸ್ಥೆ ಯಾರದ್ದು, ಅದರ ಮುಖ್ಯಸ್ಥರು ಯಾರು, ಯಾರೋ ಹಣ ದೋ ದೋಚ್ತಾ ಇದ್ದಾರೆ, ಇವರಿಗೆ ಸಂಬಳ ಕೊಡುವುದು, ತಿಂಗಳ ಸಂಬಳ. ಇವರು ಈ ರೀತಿಯ ಮಾತು ಹೇಳುವುದು ಅಂದ್ರೆ ಇವರ ಅಳಿಯ ಮತ್ತು ಅಳಿಯ ಪೊಲೀಸು ತಹಸೀಲ್ದಾರ್ ಅವರ ಪ್ರಭಾವದಿಂದ ಸದಸ್ಯರ ಮೇಲೆ ಕೇಸ್ ಹಾಕ್ತಾರಂತೆ. ಇಂಥ ಎಲ್ಲ ಮಾತುಗಳು ಎಲ್ಲಿಗೆ ಬಂದು ನಿಂತಿದೆ ನೋಡಿ ವ್ಯವಸ್ಥೆ. ಅಂದ್ರೆ ಎಲ್ಲ ರೀತಿಯಲ್ಲಿ ಎಲ್ಲ ರೀತಿಯ ಪ್ರಯತ್ನಗಳು ಹಣ ಕಟ್ಟಿಸಿಕೊಳ್ಳಿಕ್ಕೆ. ಮತ್ತೆ ಧಾರ್ಮಿಕ ಭಯೋತ್ಪಾದನೆ, ಈ ಬಡ ಮಧ್ಯಮ ವರ್ಗದ ಮುಗ್ಧ ಮಕ್ ಜನರಿದ್ದಾರಲ್ಲ, ಅಲ್ಲಿ ಇವರು ಹೇಳುವಂಥದ್ದು ಅದು ಅಣ್ಣಪ್ಪ ಸ್ವಾಮಿಯ ಹಣ, ಅದು ಮಂಜುನಾಥನ ಹಣ, ಕಟ್ಟಲೇಬೇಕು, ನಿಮ್ಗೆ ಹಾಗೆ ಆಗ್ತದೆ, ನಿಮ್ಗೆ ಹೀಗೆ ಆಗ್ತದೆ, ನಿಮ್ಗೆ ತೊಂದರೆ ಆಗ್ತದೆ, ಇದೆಲ್ಲ ಹೇಳುವುದು. ಯಾವಾಗ ದೇವರ ಬಡ್ಡಿಗೆ ಹಣ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು? ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಡ್ಡಿಗೆ ಹಣ ಕೊಡ್ಲಿಕ್ಕೆ ಹೇಳಿದಾರ ಯಾರನ್ನಾದ್ರೂ? ಇವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇವರು, ಧರ್ಮದ ಹೆಸರು ಹೇಳಿಕೊಂಡು, ದೇವರ ಹೆಸರು ಹೇಳಿಕೊಂಡು ಧಾರ್ಮಿಕ ಭಯೋತ್ಪಾದನೆ ಮಾಡಿಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರನ್ನು ಮುಂದಿಟ್ಟು ಎದುರಿಸುವಂಥ ಕೆಲಸ. ಇದಕ್ಕೆಲ್ಲ ಬಲಿಯಾಗಬೇಡಿ, ಯಾವುದೇ ಕಾರಣಕ್ಕೂ ಅಂಥದ್ದೆಲ್ಲ ಏನು ಆಗುವುದಿಲ್ಲ. ಯಾಕೆಂದರೆ ನೀವು ಇಷ್ಟೊತ್ತಿಗೆ ನೀವು ಕಟ್ಟಬೇಕಾಗಿದ್ದ ಎರಡು ಪಟ್ಟು ನಾಲ್ಕು ಪಟ್ಟು ಹೆಚ್ಚು ಪಾವತಿ ಮಾಡಿ ಆಗಿದೆ. ಎನ್ ಆರ್ ಎಲ್ ಎಂ ಯೋಜನೆಯ ಸ್ವಸಹಾಯ ಸಂಘದ ಏನು ಪ್ರಕಾರ ಬಡ್ಡಿಯ ವ್ಯವಹಾರ ಹೇಗೆ ನಡೆಯಬೇಕು ಅದರ ಪ್ರಕಾರ ನಡೆಯಬೇ ನಡೆಯುತ್ತಿದ್ದರೆ ನೀವು ಇಷ್ಟೊತ್ತಿಗೆ ನಾಲ್ಕು ಪಟ್ಟು ಹಣ ಹೆಚ್ಚು ಪಾವತಿ ಮಾಡಿ ಆಗಿದೆ. ಅವರೇ ನಿಮಗೆ ವಾಪಸ್ ಕೊಡಬೇಕಾದೀತು ಲೆಕ್ಕ ಮಾಡಿದರೆ ಸರಿಯಾಗಿ. ಹಾಗಾಗಿ ಯಾವುದೇ ರೀತಿಯಲ್ಲಿ ನೀವು ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ದೇವರ ದುಡ್ಡು ಅದು ಇದು ಯಾವುದು ಅಲ್ಲ, ಅವರು ಮಾಡುತ್ತಿರುವಂಥದ್ದು ಅಕ್ರಮ ಬಡ್ಡಿ ದಂಧೆ. ಅದಕ್ಕೆ ನೀವು ಯಾವ ರೀತಿಯೂ ಹೆದರುವಂಥ ಅವಶ್ಯಕತೆ ಇಲ್ಲ. ಸುಗ್ರೀವಾಜ್ಞೆಯಲ್ಲಿ ಹೇಳಿದ್ದಾರೆ, ಲೈಸೆನ್ಸ್ ಇಲ್ಲದಂಥ ಯಾವುದೇ ಸಂಸ್ಥೆಗಳು ಹಣ ಕೊಟ್ಟಿದ್ರು ಅದನ್ನು ಕಟ್ಟಬೇಕಾಗಿಲ್ಲ ಅಂತ. ಇವರಿಗೆ ಲೈಸೆನ್ಸ್ ಇಲ್ಲ, ಪಂಚಾಯತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಎಲ್ಲಿಯೂ ಲೈಸೆನ್ಸ್ ಇಲ್ಲ ಇವರಿಗೆ. ಬೆಳ್ತಂಗಡಿ ಗ್ರಾಮದಲ್ಲಿ ಇವರು ಪಡ್ಕೊಂಡಂಥ ಒಂದು ಬಿ ಸಿ ಏಜೆಂಟ್ ಲೈಸೆನ್ಸ್ ಅನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಒಂದು ವೇಳೆ ಅದು ಅಲ್ಲ ಅಂತಾದರೆ ಇವರು ಕಾನೂನಾತ್ಮಕವಾಗಿ ಯಾಕೆ ಹೋಗ್ತಾ ಇಲ್ಲ? ಸರಿಯಾದ ದಾಖಲೆಗಳನ್ನು ಯಾಕೆ ಕೊಡ್ತಾ ಇಲ್ಲ? ಇವರಿಗೆ ಕೇಸ್ ಮಾಡ್ಬೋದಲ್ಲ? ಕೋರ್ಟ್ನ ನೋಟಿಸ್ ಯಾಕೆ ಬರುವುದಿಲ್ಲ? ಈಗ ಎಲ್ಲ ಕಡೆಯಲ್ಲಿ ಕೋರ್ಟಿನ ಅನುಮತಿ ಇದೆ ನಮಗೆ ಅಂತ ಒಂದು ಏನು ಹುಡ್ಕೊಂಡು ಬರ್ತಾ ಇದ್ದಾರಂತೆ ಮನೆ ಮನೆ, ನೋಡಿ ನಮಗೆ ಕೋರ್ಟ್ ಅನುಮತಿ ಇದೆ, ನೀವು ಕಟ್ಟಲೇಬೇಕು ಅಂತ. ಹಾಗಾದ್ರೆ ಅದೇ ಕೋರ್ಟಿನಿಂದ ಕಟ್ಟದವರಿಗೆ ಈಗ ಎರಡು ವರ್ಷದಿಂದ ಕಟ್ತಾ ಇಲ್ಲ, ಕೆಲವರು ಒಂದು ವರ್ಷದಿಂದ ಕಟ್ತಾ ಇಲ್ಲ, ಹತ್ತು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು, ಆರು ತಿಂಗಳು, ಏಳು ತಿಂಗಳಿಂದ ಕಟ್ತಾ ಇಲ್ಲ, ಅವರಿಗೆ ನೋಟಿಸ್ ಯಾಕೆ ಬರ್ತಾ ಇಲ್ಲ? ಕೋರ್ಟ್ನ ನೋಟಿಸ್ ಬಿಡ್ಬೋದಲ್ಲ? ಇವರ ದಾಖಲೆಗಳು ಸರಿ ಇದ್ರೆ, ಇವರು ನಡೆಯುವಂತ ನಡೆಸುವಂಥ ವ್ಯವಹಾರ ಪಾರದರ್ಶಕವಾಗಿದ್ರೆ, ಅದು ಅಕ್ರಮ ಬಡ್ಡಿ ದಂಧೆ ಅಲ್ಲ ಅಂತಾದ್ರೆ ಅದೇ ಕೋರ್ಟಿನಿಂದ ನೋಟಿಸ್ ಯಾಕೆ ಬಿಡ್ತಾ ಇಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳಬೇಕು ನೀವು ಸದಸ್ಯರು. ನಮಗೆ ಕೋರ್ಟ್ ನೋಟಿಸ್ ಬಿಡಿ ಅಂತ, ಬ್ಯಾಂಕ್ ನೋಟಿಸ್ ಅಂತ ಹೇಳಿ ಎಲ್ಲ ಯಾಮಾರಿಸಿ ಆಯಿತು. ಅವರದ್ದೇ ಕಂಪ್ಯೂಟರ್ ಪ್ರಿಂಟಿಗೆ ಬ್ಯಾಂಕಿನ ಸ ಸೀಲ್ ಹಾಕಿ ನಿಮಗೆ ಮಂಗ ಮಾಡಿದರು, ಅದು ನಡೀಲಿಲ್ಲ. ಬ್ಯಾಂಕಿನವರು ಅದನ್ನು ಇಲ್ಲ ಇದಕ್ಕೂ ನಮಗೂ ಸಂಬಂಧ ಎಲ್ಲ ಹೇಳಿದರು, ಅದು ಅಲ್ಲಿಗೆ ಫ್ಲಾಪ್ ಆಯಿತು. ಈಗ ಅವರದ್ದೇ ಒಂದು ಹಣ ಕೊಟ್ಟು ಖರೀದಿ ಮಾಡಿದಂಥ ಲಾಯರ್ಗಳನ್ನು ಇಟ್ಕೊಂಡು ಲಾಯರ್ ನೋಟಿಸ್ ಕಳಿಸ್ತಾ ಇದ್ದಾರೆ. ಲಾಯರ್ ನೋಟಿಸ್ ಯಾರಿಗೆ ಯಾರು ಕಳಿಸ್ಬೋದು ಅಂದರೆ ಲಾಯರ್ಗೆ ಸಂಬಳ ಹಣ ಕೊಟ್ಟರೆ ಅವರು ಕಳಿಸ್ತಾರೆ. ಅದಲ್ಲ, ಕೋರ್ಟ್ ನೋಟಿಸ್ ಕಳಿಸಬೇಕು. ಎಲ್ಲ ದಾಖಲೆಗಳು ಸರಿ ಇದ್ದಾಗ ಮರುಪಾವತಿ ಮಾಡ್ತಾ ಇಲ್ಲ ಅಂತ ಕೋರ್ಟಿಂದ ನೋಟಿಸ್ ಕಳಿಸ್ಲಿ ನೋಡುವ, ಯಾಕೆ ಆಗ್ತಾ ಇಲ್ಲ ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇವರದ್ದು ಬುಡ ಸರಿ ಇಲ್ಲ, ಬುಡ ಅಲುಗಾಡ್ತಾ ಇದೆ. ಈಗ ಏನ್ ಮಾಡ್ತಾ ಇದ್ದಾರೆ? ಎಲ್ಲ ರೀತಿಯ ತಂತ್ರಗಳು, ಹೆದರಿಸುವ ತಂತ್ರ, ಬೆದರಿಸುವ ತಂತ್ರ, ಪುಸಲಾಯಿಸುವ ತಂತ್ರ, ಸದಸ್ಯರನ್ನು ಎತ್ತಿ ಕಟ್ಟುವಂಥ ತಂತ್ರ, ಎಲ್ಲ ರೀತಿಯ ತಂತ್ರಗಳನ್ನು ಮಾಡ್ತಾ ಇದ್ದಾರೆ.
ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಜನರು ಜಾಗೃತರಾಗಿದ್ದಾರೆ, ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಲ್ಲ ಯೂಟ್ಯೂಬ್ಗಳಲ್ಲಿ ಬರ್ತಾ ಇದೆ, ಹಾಗಾಗಿ ಕಷ್ಟ ಆಗ್ತಾ ಉಂಟು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾಟಕಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ನಾಟಕಗಳಿಗೂ, ಯಾವುದೇ ಆಮಿಷಗಳಿಗೂ, ಯಾವುದೇ ಹೆದರಿಕೆ ಹೆದರಿಕೆ ಬೆದರಿಕೆಗಳಿಗೂ ಬಗ್ಗುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರ ವ್ಯವಹಾರ ಅಕ್ರಮ ಬಡ್ಡಿ ದಂಧೆ. ಅಕ್ರಮ ಬಡ್ಡಿ ದಂಧೆಗೆ ಅವರಿಗೆ ಯಾವುದೇ ರೀತಿಯಲ್ಲಿ ನಿಮಗೆ ದಾಖಲೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಗುದಿದ್ರೆ ಇಷ್ಟೊತ್ತಿಗೆ ಕಾನೂನಾತ್ಮಕವಾಗಿ ವಸೂಲಿ ಮಾಡಬೇಕಾಗಿತ್ತು. ಯಾಕೆ ಮಾಡ್ತಾ ಇಲ್ಲ ಅನ್ನೋದನ್ನು ನೀವೆಲ್ಲರೂ ಯೋಚಿಸಬೇಕು ಮತ್ತು ಧೈರ್ಯವಾಗಿ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಇದರ ವಿರುದ್ಧ ಹೋರಾಡಿ ದಾಖಲೆಗಳನ್ನು ಕೊಟ್ಟರೆ, ಸರಿಯಾದ ದಾಖಲೆಗಳನ್ನು ಕೊಟ್ಟರೆ ನೀವು ಹಣ ಕಟ್ಟಿ. ದಾಖಲೆಗಳಿಲ್ಲ ಅಂತಾದರೆ ಯಾವುದೇ ಕಾರಣಕ್ಕೂ ಹಣ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸರ್ಕಾರವೇ ಹೇಳಿದೆ, ಅವಶ್ಯಕತೆ ಇಲ್ಲ. ಅಷ್ಟು ನಾವು ಮಾಹಿತಿ ಕೊಡ್ಬೋದು, ಬೇರೆ ಏನು ಹೇಳುವಂತಿಲ್ಲ. ಉಳಿದ ನಿರ್ಧಾರ ನಿಮ್ಮದೇ. Justice for Soujanya.